ಮೇಡಮ್, ಇವತ್ತು ಆರನೇ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸ್ತಾ ಇದ್ದಾರೆ. ಒಂದು ಇನ್ನೊಂದೇನು ಅಂತಂದರೆ, ಈ ಮೋದಿ ಸರ್ಕಾರದ 2.0 ಮೋದಿ ಸರ್ಕಾರದ ಕೊನೆಯ ಬಜೆಟ್ ಇದು. ಈ ಬಾರಿ ಇನ್ನೇನು ಇಲೆಕ್ಷನು, ಇಲ್ಲಿಗೆ ಈ ಸರ್ಕಾರದ ಮುಗೀತು, ನೆಕ್ಸ್ಟ್ ಬರುತ್ತೆ, ಇನ್ನೊಂದು 2 ತಿಂಗಳಷ್ಟೇ ಬಾಕಿ ಇದೆ. ಒಂದು ನಿರೀಕ್ಷೆ, ಇನ್ನೊಂದು ಈ ಬಜೆಟನ್ನು ಹೇಗೆ ನಾವು ಪರಿಗಣಿಸಬಹುದು? ಇನ್ನೊಂದು 2 ತಿಂಗಳಲ್ಲಿ ಚುನಾವಣೆ ಇರೋದ್ರಿಂದ ಈ ಬಜೆಟನ್ನು ಯಾವ ರೀತಿ ನಾವು ಪರಿಗಣಿಸ್ತೀರಿ?
ಅದೇ ನೀವು ಆಗಲೇ ಹೇಳ್ದ ಹಾಗೆ ಗ್ಯಾರಂಟಿಗಳು ಕೊಡ್ಬೋದು ಎಲೆಕ್ಷನ್ ಗೆಲ್ಲೋಕ್ಕೋಸ್ಕರ.
ಹ್ಞೂ ಹಾಂ ಹಾಂ
ಬಟ್ ಹಿಂದಿನ ಬಡ್ಜೆಟ್ಗಳನ್ನ ನೋಡ್ಕೊಂಡು ಬಂದರೆ ಅದರಲ್ಲಿ ತುಂಬ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್, ಕ್ಯಾಪೆಕ್ಸ್ ಅಂತಿರಲ್ಲ, ಅದಕ್ಕೆ ಒತ್ತು ಕೊಡ್ತಾ ಇದ್ದಾರೆ ಈ ಸರ್ಕಾರ ಒಂದು 10 ವರ್ಷದಿಂದ.
ಹ್ಞೂ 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 ಹೌದು.
ಸೊ ಕ್ಯಾಪೆಕ್ಸಿಂದ ಸಾಕಷ್ಟು ಉದ್ಯೋಗ ಸೃಷ್ಟಿ ಆಗೋದಿಲ್ಲ.
ಹ್ಞೂ
ಬರೀ ದೊಡ್ಡ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಾರೆ, ಅಲ್ಲಿಂದ ಏರ್ಪೋರ್ಟು, ಇಲ್ಲಿ ಎಕ್ಸ್ಪ್ರೆಸ್ ವೇ, ಇಲ್ಲಿ ಬುಲೆಟ್ ಟ್ರೇನು ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದರಿಂದ ಮೊನ್ನೆ ಕೂಡ ಪೇಪರಲ್ಲಿ ಯಾರೋ ಎಕ್ಸ್ಪರ್ಟ್ ಬರೆದಿದ್ರು, ಅದರಿಂದ ಕೆಲಸ ಸೃಷ್ಟಿ ಆಗ್ತಾ ಇಲ್ಲ.
ಹ್ಞೂ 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 ಹಾಂ
ಜೊತೆಗೆ ಅದೇ ಟೈಮಲ್ಲಿ ನಮಗೆ ನಿರುದ್ಯೋಗ ಎಲ್ಲ 45 ವರ್ಷಕ್ಕೆ ಅಂತ ಮುಂಚೆ ಇದ್ದಿದ್ದಕ್ಕಿಂತ ಇವಾಗ ಹೆಚ್ಚಿಗೆ ಇದೆ ಅಂತ, ಎಸ್ಪೆಷಲಿ ಓದಿರೋ ಅಂಥ ಹುಡುಗರು ಅಥವಾ ಯೂತ್ ಅವ್ರಿಗೆ ಕೆಲಸಗಳೇ ಇಲ್ಲ ಅನ್ನೋದು ಬರ್ತಾ ಇದೆ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ, ಒಂದು ನೀವು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ಮೇಡಮ್, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟಿಂದ ಒಂದು ಬೇಸ್ ರೆಡಿ ಆಗತ್ತಾ?
ಜೊತೆಗೆ
ಬೇಸ್ ಅಂದರೆ ಮೂಲಭೂತವಾಗಿ ನಮಗೇನು ಬೇಕು, ರಸ್ತೆ, ಸಾರಿಗೆ, ಇನ್ನೊಂದು ಮತ್ತೊಂದು, ಇದನ್ನು ಫಸ್ಟ್ ಡೆವಲಪ್ಮೆಂಟ್ ಮಾಡ್ಕೊಂಡು ಆ ಥರ ಏನಾದರೂ ಪ್ಲಾನ್ ಮಾಡ್ಕೊಂಡು, ಯಾಕಂದರೆ ಲಾಂಗ್ ಪೀರಿಯಡ್ಗೆ ಏನಾದರೂ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ದಾರಾ ಅನ್ನೋದು ಕೂಡ ಬರುತ್ತೆ.
ಲಾಂಗ್ ಪೀರಿಯಡ್ಗೆ ಮಾಡಬೇಕು ಅಂದರೂ ಕೂಡ ನಮ್ಮ ಮಾನವ ಅಭಿವೃದ್ಧಿ ಆಗಬೇಕು.
ಕರೆಕ್ಟ್.
ಇವಾಗ ನಾನು ಹೇಳಿದ್ನಲ್ಲ, ಯೂತು ಅವ್ರಿಗೆ ಕೆಲಸಗಳು ಕೊಡೋದಕ್ಕೆ ಕಾರ್ಪೊರೇಟ್ ಸೆಕ್ಟರು ಜಾಗಗಳಿದ್ರೂ ಕೂಡ ಅವ್ರಿಗೆ ಸಾಕಷ್ಟು ಸ್ಕಿಲ್ ಇಲ್ಲ, ಕೌಶಲ್ಯ ಇಲ್ಲ.
ಹಾಂ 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 ಹೌದು.
ಸೊ ಅವರೆಲ್ಲ ಬರೀ 10ನೇ ಕ್ಲಾಸು ಇಲ್ಲ 12ನೇ ಕ್ಲಾಸು ಓದಿರೋ ಅಂಥ ಯೂತ್ ಅವರು.
ಹಾಂ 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 ಹಾಂ
ಸೊ ಅವ್ರಿಗೆ ನೀವು ಯಾವ ರೀತಿಯ ಕೆಲಸ ಕೊಡ್ತೀರಾ?
ಹಾಂ
because capital investment ಮಾಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ರೋಬೋಟ್ಗಳು ಎಲ್ಲ ಬರ್ತಾ ಇರೋವಾಗ ಬರೀ 10ನೇ ಕ್ಲಾಸ್ ಓದಿರೋ ಅಂಥ ಹುಡುಗರಿಗೆ ನಾವು ಯಾವ ರೀತಿಯ ಕೆಲಸ, ಉದ್ಯೋಗ ಸೃಷ್ಟಿ ಮಾಡ್ಬೋದು?
ಹಾಂ ಓ ಓ ಓಕೆ ಓಕೆ ಹಾಂ ಹಾಂ ಹಾಂ
ಸೊ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಹೆಚ್ಚು ನಾವು ಕೆಲಸ ಸೃಷ್ಟಿ ಮಾಡಬೇಕು ಅಂತ ಎಕ್ಸ್ಪರ್ಟ್ಸ್ ಎಲ್ಲ ಹೇಳ್ತಾ ಇದ್ದಾರೆ.
ಹಾಂ ಓಕೆ.
ಬಟ್ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ಈ ಸರ್ಕಾರ ತೋರಿಸೇ ಇಲ್ಲ.
ಹಾಂ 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 ಹಾಂ
ಬರೀ ಈ capital expenditure, capex, infrastructure, high end infrastructure ಅಂತ ಮಾತಾಡಿಕೊಂಡು ಅದನ್ನೇ ಮಾಡಿಕೊಂಡು ಈ ನಿಜವಾದ ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿಲ್ಲ.
ಹಾಂ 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 ಓ ಹಾಂ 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 ಹ್ಞೂ
ಜೊತೆಗೆ ಮಾನವ ಅಭಿವೃದ್ಧಿಗೆ ನಮಗೇನು ಬೇಕು,
ಹ್ಞೂ
ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕಾಗಿತ್ತು, ಹೆಲ್ತ್ ಕೇರ್ಗೆ ಆದ್ಯತೆ ಕೊಡಬೇಕಾಗಿತ್ತು.
ಆದ್ಯತೆ ಕೊಡಬೇಕು. ಹಾಂ, ಓಕೆ, ಹಾಂ
ಮತ್ತು ಚಿಕ್ಕ ಮಕ್ಕಳು ನಮ್ಮಲ್ಲಿ ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ.
ಹಾಂ ಹಾಂ
ಸೊ ಅಪೌಷ್ಟಿಕತೆ ಹೋಗಿಸದೆ ಹೋದರೆ ಅವರ ಮೆಂಟಲ್ ಡೆವಲಪ್ಮೆಂಟೇ ಆಗೋದಿಲ್ಲ ಅಂತ ಮೊನ್ನೆ Reserve Bank retired governor Raghuram Rajan ಕೂಡ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಅಂದರೆ ಈ 35% ಮ್ಯಾಲ್ನರಿಶ್ಮೆಂಟ್, ಅಪೌಷ್ಟಿಕತೆ ಇರೋವಂಥ ಮಕ್ಕಳನ್ನ ಇಟ್ಕೊಂಡು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ರೋಬೋಟಿಕ್ಸ್ ಜೊತೆ ಕೆಲಸ ಮಾಡುವಂಥ ಅವ್ರಿಗೆ ಕೌಶಲ್ಯನೇ ಇರೋದಿಲ್ಲ ಅಂತ.
ಎಸ್ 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 ಓಕೆ, ಹೌದು ಹೌದು, ಎಸ್, ಕಂಟಿನ್ಯೂ ಮಾಡ್ತೀನಿ ನಾನು. ನಿರ್ಮಲಾ ಸೀತಾರಾಮನ್ ಅವರು ಈಗ ರಾಷ್ಟ್ರಪತಿ ಭವನಕ್ಕೆ ಹೋಗೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನೋಡಬಹುದು, ಆರ್ಥಿಕ ಇಲಾಖೆಯ ಎಲ್ಲ ಪ್ರಮುಖರು ಕೂಡ ಅಲ್ಲಿದ್ದಾರೆ, ಅಧಿಕಾರಿಗಳು ಕೂಡ ಇದ್ದಾರೆ. ಕೈಯಲ್ಲಿ ನೋಡಬಹುದು ಬಜೆಟ್ನ ಒಂದು ಮೊದಲೆಲ್ಲ ಹಣಕಾಸು ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡ. ಆಮೇಲೆ ಇದೆಲ್ಲ ಬಜೆಟ್ನ ಏನು ತಯಾರಿ ಮಾಡಿದ್ದಾರೆ ಇಲ್ಲಿವರೆಗೆ ಎಲ್ಲ ಇಲಾಖೆದು ಆ ಬಜೆಟ್ನ ಪ್ರತಿ ಅಂತಂದರೆ, ಈಗ ಮೊದಲೆಲ್ಲ ಪ್ರತಿ ಅಂತಂದರೆ ಬುಕ್ಕು ಇಷ್ಟು ದೊಡ್ಡದು ಹಿಡ್ಕೊಂಡು ಅದರಲ್ಲಿ ಒಂದು ಬ್ರೀಫ್ ಕೇಸಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ರು. ಈಗ ಹಾಗಿಲ್ಲ, ಸ್ಮಾರ್ಟ್ ವರ್ಕ್, ಈಗ ಎಲ್ಲ ಕೂಡ ಸ್ಮಾರ್ಟ್ ಆಗಿದೆ. ಹಾಗಾಗಿ ಪ್ಯಾಡ್ ಹಿಡ್ಕೊಂಡಿದ್ದಾರೆ, ಪ್ಯಾಡಲ್ಲಿ ಎಲ್ಲವೂ ಕೂಡ ಇರುತ್ತೆ, ಪ್ಯಾಡ್ ಹಿಡ್ಕೊಂಡೇ ಓದ್ತಾರೆ ನಂತರನೂ ಕೂಡ ಅದರಲ್ಲಿ ಇರುವಂಥದ್ದನ್ನ. ಹಾಗಾಗಿ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಬಜೆಟ್ ಇದೆ, ಬಜೆಟ್ನ ಕಂಪ್ಲೀಟ್ ಕಾಪಿಗಳು ಕೂಡ ಈ ಪ್ಯಾಡಲ್ಲಿ ಇದೆ. ಈಗ ಇಲ್ಲಿಂದ ರಾಷ್ಟ್ರಪತಿ ಭವನಕ್ಕೆ ಹೋಗ್ತಾರೆ, ರಾಷ್ಟ್ರಪತಿ ಭವನಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ರಾಷ್ಟ್ರಪತಿಗಳಿಂದ ಅನುಮೋದನೆಯನ್ನು ಪಡ್ಕೊಳ್ತಾರೆ. ಎಸ್, ಈಗ ಹೊರಟಿದ್ದಾರೆ. ಎಸ್, ಈಗ ಹೊರಟಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲ, ಒಂದು 5 ಮಿನಿಟ್ಸ್ ಆಗಬಹುದು. ಇನ್ನು ಇದೆಲ್ಲವೂ ಕೂಡ ಟ್ಯಾಬಲ್ಲೇ ಇರುತ್ತೆ. ಎಲ್ಲ ಪ್ರತಿಗಳು ಕೂಡ ಏನು ನಿರ್ಮಲಾ ಸೀತಾರಾಮನ್ ಕೈಯಲ್ಲಿ ಇದೆಯಲ್ಲ ರೆಡ್ ಕಲರು, ಅದು ಕವರು, ಅದರೊಳಗೆ ಟ್ಯಾಬ್ ಇದೆ. ಆ ಟ್ಯಾಬಲ್ಲೇ ಎಲ್ಲ ಪ್ರತಿ ಇರುತ್ತೆ. ಮೊದಲಿನ ಥರ ಬುಕ್ಕನ್ನೇ ಹಿಡ್ಕೊಂಡು ಹೋಗಬೇಕು ಅಂತೇನಿಲ್ಲ, ಪ್ರಿಂಟಿಂಗ್ ಆ ಥರ ಏನೂ ಇಲ್ಲ, ಈಗ ಎಲ್ಲ ಪೇಪರ್ಲೆಸ್ ಈಗ. ಹಾಗಾಗಿ ನೋಡಿ, ಈಗ ಹೊರಟಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು ರಾಷ್ಟ್ರಪತಿ ಭವನದ ಕಡೆ ಹೊರಟಿದ್ದಾರೆ. ಮಳೆ ಕೂಡ ಬರ್ತಾ ಇದೆ ಅಲ್ಲಿ, ದೆಹಲಿಯಲ್ಲಿ ಸ್ವಲ್ಪ ಮಟ್ಟಿಗೆ ಮಳೆ ಕೂಡ ಇದೆ, ನೋಡ್ತಾ ಇದ್ದೀರಿ. ರಾಷ್ಟ್ರಪತಿ ಸಂಸತ್ ಭವನದಿಂದ ಈಗ ಹೊರಟಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ರಾಷ್ಟ್ರಪತಿ ಭವನಕ್ಕೆ ರೀಚ್ ಆಗ್ತಾರೆ. ನಂತರ ಅಲ್ಲಿ ಅನುಮೋದನೆ ಪಡ್ಕೋತಾರೆ. ಅದಾದ ನಂತರ ಒಂದು ಈಗ ಎಷ್ಟು 9:15 ಆಯಿತು, ಒಂದು 10 ಗಂಟೆ ಹೊತ್ತಿಗೆ ಮತ್ತೆ ಸಂಸತ್ ಭವನಕ್ಕೆ ಬರ್ತಾರೆ. ಅಲ್ಲಿ ಎಲ್ಲ ಸಚಿವ ಸಂಪುಟದ ಜೊತೆಗೆ ಚರ್ಚೆಯನ್ನು ಮಾಡ್ತಾರೆ. ನಂತರ ಅಲ್ಲಿ ಮತ್ತೆ ಸಚಿವ ಸಂಪುಟದಲ್ಲೂ ಪಾಸಾದ ನಂತರ ಅನುಮೋದನೆ ಪಡ್ಕೊಂಡು ನಂತರ 11, 10:45, 10:50ರಷ್ಟೊತ್ತಿಗೆ ಅಧಿವೇಶನ ಶುರುವಾಗುತ್ತೆ. ಅಲ್ಲಿಗೆ ಬರ್ತಾರೆ. 11 ಗಂಟೆಗೆ ಬಜೆಟನ್ನು ಮಂಡಿಸ್ತಾರೆ, 6ನೇ ಬಜೆಟನ್ನು ಮಂಡಿಸ್ತಾರೆ.
ಎಸ್ ಮೇಡಮ್, ಈ ಪ್ರೊಸೀಜರ್ ಈಗ ಹೊರಟಿದ್ದಾರೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರಾಷ್ಟ್ರಪತಿ ಭವನಕ್ಕೆ ಹೋಗ್ತಾರೆ. ನೋಡಿ, ಇವತ್ತೆಲ್ಲ ಸ್ಮಾರ್ಟ್ ಆಗಿಬಿಟ್ಟಿದೆ, ಏನಿಲ್ಲ. ಮೊದಲೆಲ್ಲ ಒಂದು ಬ್ಯಾಗ್ ಹಿಡ್ಕೊಂಡು ಹಿಂಗೆ ತೋರಿಸ್ಬೇಕಾಗಿತ್ತು, ಈಗ ಟ್ಯಾಬ್ ಹಿಡ್ಕೊಂಡು ಹಿಂಗೆ ತೋರಿಸಿದ್ರೆ ಆಯಿತು. ನಾವು ಆಗಲೇ ಹೇಳ್ತಾ ಇದ್ದೀವಿ, ಎಲ್ಲ ಆಧುನಿಕತೆಗಳು ಬರ್ತಾ ಇದೆ. ನೀವು ಹೇಳ್ತಾ ಇದ್ರಿ ರೋಬೋಟ್ಗಳು ಅಥವಾ ದೊಡ್ಡ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ಗಳು ಎಲ್ಲ ಸ್ಮಾರ್ಟ್ ವರ್ಕ್ಗಳಾಗ್ತಾ ಇದೆ.
ಡಿಜಿಟೈಸೇಷನ್.
ಪ್ರತಿಯೊಂದರಲ್ಲೂ ಸ್ಮಾರ್ಟ್ ವರ್ಕ್ ನೋಡ್ತಾ ಇದ್ದೀವಿ ನಾವು.
ಹಾಂ, ಅದೇ ಈ ಇಷ್ಟು ದಿವಸ ಮಾಡಿರುವಂಥ ಬಡ್ಜೆಟಲ್ಲಿ ಕೂಡ GDP growth, GDP growth ಅಂತ ಹೇಳ್ತಾರೆ.
ಹಾಂ ಹಾಂ
ಅದನ್ನು ಇವಾಗ 5 ಟ್ರಿಲಿಯನ್ನೋ ಎಲ್ಗೋ ನಾವು ಮುಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆದರೆ GDP growth ಒಂದರಿಂದಲೇ ನಮ್ಮ ನಿಜವಾದ ಅಭಿವೃದ್ಧಿ ಆಗೋದಿಲ್ಲ.
ಹಾಂ
ನಾನು ಆಗಲೇ ಹೇಳ್ದಂಗೆ ಉದ್ಯೋಗ ಸೃಷ್ಟಿ ಎಷ್ಟಾಗಿದೆ ಅನ್ನೋದು ಮತ್ತು ಪರ್ ಕ್ಯಾಪಿಟಾ ಇನ್ಕಮ್, ಒಬ್ಬೊಬ್ಬರಿಗೆ ಎಷ್ಟು ವರಮಾನ ಸಿಗ್ತಾ ಇದೆ,
ಹಾಂ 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 ಹಾಂ
ಕೃಷಿಕನಿಗೆ ಎಷ್ಟು ವರಮಾನ ಸಿಗ್ತಾ ಇದೆ, ಅದನ್ನು ನಾವು ನೋಡಬೇಕಾಗಿದೆ.
ಹಾಂ
GDP ಮಾತ್ರ ಹೆಚ್ಚಿಗೆ ಮಾಡಿಬಿಟ್ರೆ ವರಮಾನ ಕಾಮನ್ ಮ್ಯಾನ್ಗೆ ಸಿಗೋದು ಜಾಸ್ತಿ ಆಗೋದಿಲ್ಲ.
ಹಾಂ
ಸೊ ಇವಾಗ ಆ್ಯಕ್ಚುಲಿ ಕಾಮನ್ ಮ್ಯಾನ್ಗೆ ವರಮಾನ ಇರೋದು $2,000 ಅಷ್ಟಿದೆ.
ಹಾಂ ಹಾಂ ಹಾಂ
ಸೊ ಬೇರೆ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಅಲ್ಲೆಲ್ಲ $13,000 ಅಷ್ಟು ಇದೆ ಪರ್ ಕ್ಯಾಪಿಟಾ ಇನ್ಕಮ್ಮು.
ಹಾಂ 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 ಹಾಂ
ಸೊ ನಾವು ಕಾಮನ್ ಮ್ಯಾನ್ಗೆ ಆದಾಯ ಹೆಚ್ಚಿಸೋ ರೀತಿಯಲ್ಲಿ ನಾವು ಉದ್ಯೋಗ ಸೃಷ್ಟಿ ಮಾಡಿ ಬರೀ GDP growth ನೋಡಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಓಕೆ. ಹಾಂ, ಬರೀ GDP ನಾವೀಗ ಇಲ್ಲಿವರೆಗೆ ಮಾತಾಡಿದ್ದು ಎಲ್ಲವೂ ಕೂಡ ನಾವು ಯಾವಾಗ ಬಜೆಟ್ ಬಂದರೂ ಕೂಡ GDPನೇ ನಾವು ಲೆಕ್ಕಕ್ಕೆ ತಗೊಂಡು ಮಾತಾಡ್ತಾ ಇರೋದು. ನಮ್ಮ GDP growth ಎಷ್ಟಾಗಿದೆ, ಹಾಗಾದರೆ ಇದು ಒಂದೇ ಅಲ್ಲ, GDP ಒಂದೇ ಅಲ್ಲ ಅಂತೀರಿ. ಅಂದರೆ ಬೇರೆ ಎಲ್ಲ ಅಭಿವೃದ್ಧಿಯ ಜೊತೆಗೆ GDPನ ಲೆಕ್ಕ ಹಾಕ್ತೀವಿ ಮತ್ತು GDPಗೆ ಹೋಲಿಕೆಯನ್ನು ಮಾಡ್ತೀವಿ ನಾವು. ಹಾಗಾದರೆ ನಾವು ಲೆಕ್ಕಾಚಾರ ಹಾಕ್ತಾ ಇರೋದೇ ತಪ್ಪು ಅಂತ ಹೇಳ್ತೀರಾ? GDPನ ಇಟ್ಕೊಂಡು?
ಬರೀ GDP growth ಲೆಕ್ಕ ಇಟ್ಕೊಂಡು ನಾವು ನಿಜವಾದ ಅಭಿವೃದ್ಧಿನ ಲೆಕ್ಕ ಮಾಡೋದಕ್ಕೆ ಆಗೋದಿಲ್ಲ.
ಹಾಂ
ಇವಾಗ ನಾನೊಂದು ಅಂಕಿ ಅಂಶ ಹೇಳ್ತೀನಿ.
ಹಾಂ
ನಮ್ಮಲ್ಲಿ ಅಷ್ಟು GDP growth ಆದರೂ ಕೂಡ ತಾರತಮ್ಯ ಉಳ್ಳವನಿಗೂ ಇಲ್ಲದೆ ಇರೋವನಿಗೂ ತಾರತಮ್ಯ ಎಷ್ಟು ಹೆಚ್ಚಾಗ್ತಾ ಇದೆ ಅಂತಂದರೆ, ಮುಂಚೆ ವ್ಯಾಲ್ಯೂ ಆ್ಯಡೆಡ್ ಅಂತೀವಿ.
ಹಾಂ ಹಾಂ ಇಲ್ಲದೆ ಇರೋರ್ಗೆ. ಹಾಂ ಹಾಂ ಹಾಂ
ವ್ಯಾಲ್ಯೂ ಆ್ಯಡೆಡ್ನಲ್ಲಿ ಶೇರ್ ಆಫ್ ವೇಜಸ್ ಅಂದರೆ ಕೂಲಿಯ ಮೊತ್ತ ಎಷ್ಟಿತ್ತು ಅದು ಮುಂಚೆ 30% ಇದ್ದಿದ್ದು ಇವಾಗ 9% ಆಗೋಗಿದೆ.
ಹಾಂ ಹಾಂ ಓ
ಅಂದರೆ ಕಾರ್ಪೊರೇಟ್ ಸೆಕ್ಟರು ಪ್ರಾಫಿಟ್ಟು, ಅವ್ರ ಪ್ರಾಫಿಟ್ಟು 15% ಇದ್ದಿದ್ದು ಇವಾಗ 55% ಆಗಿದೆ.
ಹಾಂ ಹಾಂ
ಅಂದರೆ ನಾವು ಸೃಷ್ಟಿ ಮಾಡ್ತಾ ಇರೋ ವೆಲ್ತ್ ಎಲ್ಲ ಬರೀ ಪ್ರಾಫಿಟ್ನಲ್ಲಿ ಕಾರ್ಪೊರೇಟ್ ಸೆಕ್ಟರ್ಗೆ ಹೋಗ್ತಾ ಇದೆ ಹೊರತು ಕೂಲಿ ಮಾಡೋನ್ಗೆ ಅದ್ರ ಶೇರ್ ಕಡಿಮೆ ಆಗ್ತಾ ಇದೆ.
ಹಾಂ ಅವರು ಅದಕ್ಕಿಂತ ಇನ್ನೂ ಕೂಡ ಕೆಳಗೆ ಹೋಗ್ತಾ ಇದ್ದಾರೆ.
ಶೇರ್ ಕೂಡ ಕಡಿಮೆ ಆಗ್ತಾ ಇದೆ.
ಎಸ್. ಹಾಂ.
ಆಮೇಲೆ ರಿಯಲ್ ವೇಜಸ್ಸು ಬಡ ಬಡ ಕುಟುಂಬಕ್ಕೆ ಜಾಸ್ತಿನೇ ಆಗ್ತಾ ಇಲ್ಲ, ಸ್ಟ್ಯಾಗ್ನೆಂಟ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ತಾರತಮ್ಯನ ನಾವು ಸರಿಪಡಿಸದೆ ಹೋದರೆ, ಕೆಳಮಟ್ಟದಲ್ಲಿರೋರಿಗೆ ಕೂಡ ಆದಾಯ ಹೆಚ್ಚಿಸೋ ಹಾಗೆ ನಾವು ಅವ್ರಿಗೆ ವೇತನ ಹೆಚ್ಚೋ ಹಾಗೆ ಮಾಡದೆ ಹೋದರೆ ಎಲ್ಲ ಹೋಗಿ ಹೋಗಿ ಪ್ರಾಫಿಟ್ ಆಗಿ ಅವರ ಜೇಬ್ ಸೇರ್ತಾ ಇರುತ್ತೆ ಕಾರ್ಪೊರೇಟ್ ಸೆಕ್ಟರು.
ಹಾಂ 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 ಹಾಂ
ನಾವು ನೋಡಿದ್ದೀವಿ, ಪ್ಯಾಂಡಮಿಕ್ ಟೈಮ್ನಲ್ಲಿ ಬಿಲಿಯನೇರ್ಸ್ದು ಸಂಖ್ಯೆ ಹೆಚ್ಚಾಯಿತು. ಇವಾಗ 111 ಜನ ಬಿಲಿಯನೇರ್ಸ್ ಇದ್ದಾರೆ ನಮ್ಮ ದೇಶದಲ್ಲಿ.
ಹ್ಞೂ ಹಾಂ ಹಾಂ
ಅವರ ಪ್ರಾಫಿಟ್ಟು ಎಷ್ಟು ಹೆಚ್ಚಿದೆ ಅಂದರೆ, ಬೇರೆ ಪ್ಯಾಂಡಮಿಕ್ ಟೈಮಲ್ಲಿ ನಮ್ಮ ಕೂಲಿಕಾರರು ನಡ್ಕೊಂಡು ಮನೆಗೆ ಹೋಗ್ತಾ ಇದ್ರು 1000 ಕಿಲೋಮೀಟರು.
ಹ್ಞೂ
ಅಂಥ ಟೈಮ್ನಲ್ಲಿ ಅವ್ರ ಪ್ರಾಫಿಟ್ ಮಾತ್ರ ಕೋಟಿಗಟ್ಟಲೆ ಹೆಚ್ಚಾಕೊಂಡು ಹೋಗಿದೆ.
ಹ್ಞೂ ಹ್ಞೂ
ಸೊ ನಾವು ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕು? ನಾನು ಆಗಲೇ ಹೇಳ್ದಾಗೆ ಮಾನವ ಅಭಿವೃದ್ಧಿ ಹೆಚ್ಚಿಸಬೇಕು.
ಹಾಂ ಹಾಂ
ಅಂದರೆ ಎಜುಕೇಷನ್ಗೆ ಆ್ಯಕ್ಚುಲಿ ಬಡ್ಜೆಟ್ನ ಪ್ರತಿ ವರ್ಷ ಕಡಿಮೆ ಮಾಡ್ಕೊಂಡು ಬಂದಿದ್ದಾರೆ.
ಹಾಂ
ಅದು 1964ರಲ್ಲೇ ಕೊತಾರಿ ಕಮಿಷನ್ ಹೇಳ್ತು 6% ಇರಬೇಕು GDPನಲ್ಲಿ.
ಹ್ಞೂ ಎಜುಕೇಷನ್ಗೆ.
ಅಂದರೆ ಇವಾಗ ನಾವು ಎಜುಕೇಷನ್ಗೆ ನಾವು 2 ಪಾಯಿಂಟ್ ಸಮಥಿಂಗ್ ಕೊಡ್ತಾ ಇದ್ದೀವಿ ಇವಾಗ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೆಲ್ತ್ ಕೇರು ಅಷ್ಟೇ, ಅಟ್ಲೀಸ್ಟ್ 3% ಕೊಡಬೇಕು ಅಂತ ಎಷ್ಟೋ ಜನ ಎಕ್ಸ್ಪರ್ಟ್ಸ್ ಹೇಳ್ತಾನೇ ಇದ್ದಾರೆ.
ಹ್ಞೂ
ನಾವು 2% ಇನ್ನೂ ಮುಟ್ಟಿಲ್ಲ ಹೆಲ್ತ್ ಕೇರು.
ಹ್ಞೂ ಹ್ಞೂ
ಸೊ ನಮಗೆ ಜೊತೆಗೆ ಅಪೌಷ್ಟಿಕತೆ ಮಕ್ಕಳು ಜಾಸ್ತಿ ಆಗ್ತಾ ಇದ್ದಾರೆ.
ಹಾಂ
ICDS ಅಂದರೆ ಇವಾಗ ಅದನ್ನು ಪೋಷಣ್ 2, ಸಕ್ಷಮ್ ಅಂಗನವಾಡಿ ಅಂತ ಏನೇನೋ ಹೆಸರುಗಳನ್ನ ಬದಲಾಯಿಸಿದ್ದಾರೆ.
ಹಾಂ ಹಾಂ
ICDS ಅಂತ ನಾವು ಮುಂಚೆ ಕರೀತಾ ಇದ್ವಿ.
ಹಾಂ
ಸೊ ಅಲ್ಲಿ ಕೂಡ ಆ ಪೋಷನ್ ಕೂಡ
ಹ್ಞೂ
ಬಡ್ಜೆಟ್ ಕಡಿಮೆ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ ಓಕೆ ಓಕೆ.
ಆಮೇಲೆ ಮಕ್ಕಳು, ನಾನು ಹೇಳ್ತಾ ಇದ್ದೆ, ಅಪೌಷ್ಟಿಕತೆಯಿಂದ ನರಳಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ತಾಯಂದ್ರಿಗೆ ಆಗ್ತಾ ಇಲ್ಲ.
ಹ್ಞೂ ಹಾಂ ಹಾಂ ಹೌದು.
ಯಾಕೆಂದರೆ ಅವರು ದುಡಿಬೇಕು. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಇಟ್ಕೊತಾರೆ.
ಹಾಂ
ತಾಯಿ ಹತ್ತಿ ಹತ್ತಿ ಬ್ರಿಕ್ಸ್ ತಗೊಂಡು ಮೇಲಕ್ಕೆ ಹೋಗ್ತಾ ಇರ್ತಾರೆ.
ಹಾಂ ಹೌದು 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 ಹೌದು.
ಕೆಳಗಡೆ ಚಿಕ್ಕ ಮಕ್ಕಳು ಆರೈಕೆ ಇಲ್ದಿರ, ಒಂದು ಕ್ರೆಶ್ ಇಲ್ದಿರ, ಲಾರಿ ಬಂದು ಅವ್ರ ಮೇಲೆ ಹರ್ಕೊಂಡು ಹೋಗುತ್ತೆ, ಇಲ್ಲ ಅವ್ರು ಬಂದು ಸಂಪೊಳಗೆ ಬಿದ್ದೋಗ್ತಾರೆ.
ಆ ಮಕ್ಕಳು. ಹಾಂ ಹಾಂ ಎಸ್.
ಆ ರೀತಿ ಎಲ್ಲ ಆಗ್ತಾ ಇದೆ.
ಹೌದು ಹೌದು.
ಯಾಕೆಂದರೆ ಡೇ ಕೇರ್ ಕೊಡ್ತಾ ಇಲ್ಲ.
ಭದ್ರತೆ ಇಲ್ಲ ಒಂದು ಕಡೆಗೆ.
ಡೇ ಕೇರ್ ಇಲ್ಲದೆ ಇರೋದ್ರಿಂದ, ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಊಟನೂ ಕೊಡೋಕ್ಕಾಗದೇ ಇರೋದ್ರಿಂದ ಅವ್ರದ್ದು ಅಪೌಷ್ಟಿಕತೆನ ನಾವು ನಿವಾರಣೆ ಮಾಡ್ತಾ ಇಲ್ಲ.
ಎಸ್ ಎಸ್. ಹಾಂ
ಸೊ ರಘುರಾಮ್ ರಾಜನ್ ಅದೇ ಹೇಳಿದ್ದು, ಈ ಅಪೌಷ್ಟಿಕತೆ ಇರುವಂಥ ಮಕ್ಕಳನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕು ಅಂತಂದರೆ ಆ ಡೇ ಕೇರ್ ಕೊಡಬೇಕು.
ಹಾಂ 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 ಹಾಂ
ಮೊದಲ 1000 ದಿವಸದಲ್ಲಿ ಅವ್ರಿಗೆ ಸಿಗಬೇಕಾದಂಥ ನರಿಶ್ಮೆಂಟ್ ಸಿಗದೆ ಹೋದರೆ, ಕೇರ್ ಸಿಗದೆ ಹೋದರೆ ಮತ್ತು cognitive development, early childhood care and education ಕೊಡದೆ ಹೋದರೆ, ಅವರು ಮುಂದಕ್ಕೆ ಕೌಶಲ್ಯ ಕಲ್ತ್ಕೊಂಡು ಕೆಲ್ಸಗಳು ಮಾಡೋದಕ್ಕೂ ಅವ್ರಿಗೆ ಬ್ರೈನ್ನಲ್ಲಿ ಕೊರತೆ ಇರುತ್ತೆ.
ಹಾಂ ಹಾಂ okay. right. ಹಾಂ ಹ್ಞೂ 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 ಕೊರತೆ ಇರುತ್ತೆ. ಎಸ್ ಮೇಡಮ್, ಬರ್ತೀನಿ. ನಮ್ಮ.